ರಾಯಚೂರು ತಾಲೂಕು ಪುರತಿಪ್ಲಿ ಗ್ರಾಮದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮಕ್ಕೆ ವಿಜ್ಞಾನಿ ಡಾ ಎ ನಾಗರಾಜ ಚಾಲನೆ ನೀಡಿದರು. ಈ ಅಭಿಯಾನ ಜೂನ್ 12ರವರೆಗೆ ನಡೆಯಲಿದೆ. ಈ ವೇಳೆ ಡ್ರೋನ್ ಪ್ರಾತ್ಯಕ್ಷಿಕೆ, ಬೀಜೋಪಚಾರ, ಬೇಸಾಯ ತಾಂತ್ರಿಕತೆ, ಕೀಟ ಮತ್ತು ರೋಗ ನಿರ್ವಹಣೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಕೃಷಿ ಮಾನ್ಧನ್ ಯೋಜನೆ, ಮಣ್ಣು ಆರೋಗ್ಯ ಚೀಟಿ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ತೋಟಗಾರಿಕಾ ಸಂಸ್ಥೆಯ ವಿಜ್ಞಾನಿ ಡಾ ಹರೀಶ್ ಕುಮಾರ್, ಕೀಟಶಾಸ್ತ್ರ ವಿಜ್ಞಾನಿ ಡಾ ಶ್ರೀವಾಣಿ ಜಿಎನ್, ಡಾ ಮಲ್ಲರೆಡ್ಡಿ, ಡಾ ಎ ನಾಗರಾಜು ಸೇರಿದಂತೆ ಕೃಷಿ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಕೃಷಿ ಸಿಂಚನ ಯೋಜನೆ, ಹಲವಾರು ಯೋಜನೆಗಳನ್ನು ಈ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ವಿಜ್ಞಾನ ಕೇಂದ್ರ ಮತ್ತು ಕೃಷಿ ಇಲಾಖೆ ಮತ್ತು ವಿವಿಧ ಇಲಾಖೆಗಳ ಜೊತೆಗೂಡಿ ಪ್ರತಿಯೊಂದು ಹಳ್ಳಿಗೆ ಹೋಗಿ ರೈತರಿಗೆ ಪೂರ್ವ ಮುಂಗಾರು ಮಾಹಿತಿ ಮತ್ತು ಇನ್ನಿತರ ತಂತ್ರಜ್ಞಾನಗಳ ಮಾಹಿತಿಯನ್ನು ಹಳ್ಳಿ ಹಳ್ಳಿಗೆ ಹೋಗಿ ರೈತರಿಗೆ ವಿಜ್ಞಾನಿಗಳು ನೀಡುತ್ತಿದ್ದಾರೆ.
ದೂರದರ್ಶನದೊಂದಿಗೆ ರೈತ ಶಿವಪ್ಪ, ಪೂರ್ವ ಮುಂಗಾರು ಬಿತ್ತನೆ ಮತ್ತು ವಿವಿಧ ಯೋಜನೆಗಳ ಕುರಿತು ಅಧಿಕಾರಿಗಳು ಅಗತ್ಯ ಮಾಹಿತಿ ನೀಡಿದರು ಎಂದರು.
ಇದು ಒಂದು ಒಳ್ಳೆಯ ಕಾರ್ಯಕ್ರಮ.
ಇನ್ನೋರ್ವ ರೈತ ಉಮೇಶ್ ಗೌಡ, ಭೂಮಿಯ ಫಲವತ್ತತೆ, ವಾತಾವರಣಕ್ಕೆ ಅನುಗುಣವಾಗಿ ಬೆಳೆಯಬಹುದಾದ ಕೃಷಿ ಬಗ್ಗೆ ರೈತರಿಗೆ ಅಗತ್ಯ ಸಲಹೆ ಸೂಚನೆ ನೀಡಿರುವುದು ಸಂತಸದ ಸಂಗತಿ ಎಂದರು.
ಮಾಡ್ರಿ. ನಮ್ಮ ಕೃಷಿ ಅಧಿಕಾರಿಗಳು ನಮ್ಮಲ್ಲಿ ಹಲವಾರು ಬೀಜಗಳನ್ನು ಅಲ್ಲಿ ಡೆಮೋ ಮಾಡಿದ್ದಾರೆ. ಬಂದು ಕೇಸಿ ಅಲ್ಲಿ ನೋಡಿಕೊಳ್ಳ್ರಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಬೀಜಗಳನ್ನು ನೀವು ಮಾಡಿಕೊಳ್ಬೇಕಂತ ನಮ್ಮ ಎಲ್ಲ ರೈತ ಬಾಂಧವರಿಗೆ ಇವತ್ತು ಸಲಹೆ ಸೂಚನೆಗಳನ್ನು ಮಾರ್ಗದರ್ಶಿ ಕೊಟ್ಟಿದ್ದಾರೆ. ನಾವು ರೈತರಿಗೆ ಈ ಥರ ಮಾಡಿದ್ದಕ್ಕೆ ನಮಗೂ ಸಹ ಸಂತೋಷವಾಗಿದೆ.
ಮತ್ತೊಬ್ಬ ರೈತ ನಾಗರಾಜ್, ಕೃಷಿ ವಿಶ್ವವಿದ್ಯಾಲಯ ಅಧಿಕಾರಿಗಳು ಬೇಸಾಯ ಕ್ರಮಗಳ ಕುರಿತು ರೈತರಿಗೆ ಸಮಗ್ರ ಮಾಹಿತಿ ನೀಡಿದರು ಎಂದು ಸಂತಸ ವ್ಯಕ್ತಪಡಿಸಿದರು.
ರೈತರಿಗಾಗಿ ಒಂದು ಕಾರ್ಯಕ್ರಮವನ್ನು, ಮುಂಗಾರು ಕೃಷಿ ಕಾರ್ಯಕ್ರಮ ಸಂಬಂಧಪಟ್ಟಂತೆ ಬೀಜ ತಳಿಗಳ ಬಗ್ಗೆ, ಬೀಜಗಳ ಬಗ್ಗೆ ಮತ್ತು ಹವಾಮಾನ ಕುರಿತು ಹಾಗೂ ಬೀಜೋಪಚಾರದ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಕಾರ್ಯಕ್ರಮ ಇದೆ.
ಇದು ಎಲ್ಲ ರೈತರಿಗೆ ಸಂತೋಷ ತಂದಿದೆ.
ಡಾ ಎ ನಾಗರಾಜ, ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗಿದ್ದು ಭಾರತೀಯ ತೋಟಗಾರಿಕಾ ಸಂಸ್ಥೆಯ ವಿಜ್ಞಾನಿಗಳು, ಕೃಷಿ ಅಧಿಕಾರಿಗಳು, IFFCO ಸಂಸ್ಥೆಗಳನ್ನೊಳಗೊಂಡ ವಿಜ್ಞಾನಿಗಳ ತಂಡದಿಂದ ಬೇಸಾಯ ಕ್ರಮಗಳ ಕುರಿತು ಅಗತ್ಯ ಮಾಹಿತಿ ನೀಡಲಾಗುತ್ತಿದೆ ಎಂದರು.
Farmers don't get continuous prices. For this, we can go for value-added products. So they can go for like jamun, like mango. If it is 1 year, it is more and the prices are less, like tomato, they are thrown in the market street. So instead of that, value-added schemes, value-added technologies are there. They can make into powder, they make into ready-to-serve drinks, so that it will be healthy and nutrition to the kids. Also, it will benefit the farmer.
ಡಾ ಹರೀಶ್ ಕುಮಾರ್, ವಿಕಸಿತ ಸಂಕಲ್ಪ ಅಭಿಯಾನ ಕುರಿತು ರೈತರೊಂದಿಗೆ ನೇರ ಸಂವಾದ ನಡೆಸಿ ಸುಧಾರಿತ ಬೇಸಾಯದ ಬಗ್ಗೆ ತಿಳಿದುಕೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಈ ಒಂದು ಕೇಂದ್ರ University of Agriculture Sciences Raichur ಈ ಒಂದು ಕಾರ್ಯಕ್ರಮವನ್ನು ಸುಮಾರು ಇವತ್ತು ನಾವು ಹೀರಾಪುರ ಹಳ್ಳಿಯಲ್ಲಿದ್ದೀವಿ. ಈ ಹಳ್ಳಿಯಲ್ಲಿ ರೈತರಿಗೆ ಮೆಣಸಿನಕಾಯಿ ಬೆಳೆ ಬಗ್ಗೆ ತಳಿ ಆಯ್ಕೆಯಿಂದ ಹಿಡಿದು ಮೆಣಸಿನಕಾಯಿ ಬೆಳೆಯಲ್ಲಿ ಸೂಕ್ತವಾದ ಸಮಗ್ರ ಕೀಟ ಮತ್ತು ರೋಗ ನಿರ್ವಹಣಾ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಕೊಡಲಾಯಿತು.
ಡಾ ಜಿಎನ್ ಶ್ರೀವಾಣಿ, ಜಿಲ್ಲೆಯಲ್ಲಿ 90 ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡಿದ್ದು, ಎಲ್ಲ ಗ್ರಾಮಗಳಿಗೂ ತೆರಳಿ ಪೂರ್ವ ಮುಂಗಾರು ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಯೋಜನೆ ಅಂತ ಇರ್ಬೋದು. ಅದರ ಜೊತೆಗೆ National Mission on Oil Seeds, pulses ಅಂತಿದೆ. ಸೊ ಆ ಯೋಜನೆಗಳೆಲ್ಲನೂ ಕೇಂದ್ರ ಸರ್ಕಾರದ್ದಿರ್ಬೋದು, ರಾಜ್ಯ ಸರ್ಕಾರದ್ದಿರ್ಬೋದು, ಈ ಎಲ್ಲ ಯೋಜನೆಗಳ ಮಾಹಿತಿಯನ್ನು ಸಹ ನಾವು ಇಲ್ಲಿ ರೈತರಿಗೆ ಕೊಡ್ತಾ ಇದ್ದೀವಿ.